ಹಲೋ ನಮಸ್ಕಾರ ಇವತ್ತು ಒಂದು ವಿಶೇಷ ವಿಷಯ ಹೇಳಲಿಕ್ಕೆ ನಾನು ಈ ವಿಡಿಯೋ ಮಾಡ್ತಿರೋದು ತುಂಬಾ ರೀತಿಯಲ್ಲಿ ಆನ್ಲೈನ್ ಅಲ್ಲಿ ಸ್ಕ್ಯಾಮ್ ಆಗ್ತಾ ಇದೆ ಎಲ್ರಿಗೆ ಗೊತ್ತಿದೆ ಇವತ್ತು ಒಂದು ವಿಶೇಷ ಹೊಸತ್ತು ಹೊಸತನದ ಒಂದು ಸ್ಕ್ಯಾಮ್ ನನ್ನೊಟ್ಟಿಗೆ ಪರ್ಸನಲಿ ನಡೆದಿತ್ತು ಅದನ್ನು ಶೇರ್ ಮಾಡ್ಲಿಕ್ಕೆ ಆದ್ರೆ ಯಾರ ಜೊತೆಗೆ ಆಗ್ಬಾರ್ದು ಅಂತ ಎಲ್ರಿಗೆ ಗೊತ್ತಿದ್ದ ಹಾಗೆ ನಮ್ದು ಕೇಕ್ ಶಾಪ್ ಇದೆ ಸೊ ನನಗೆ ಈಗ ಒಂದು ಅರ್ಧ ಗಂಟೆ ಮುಂಚೆ ಒಂದು ಕಾಲ್ ಬರ್ತದೆ ಕಾಲ್ ಬಂದು ಹಿಂದಿಯಲ್ಲಿ ಮಾತಾಡ್ತಾರೆ ನಮ್ಮ ಕೇಕ್ ಶಾಪ್ ಬಜಪೇಲ್ ಇದ್ದ ಕಾರಣ ನಮಗೆ ಏರ್ಪೋರ್ಟ್ ತುಂಬಾ ಹತ್ತಿರ ಸೊ ಕಾಲ್ ಮಾಡಿ ನಾವಿಲ್ಲಿ ಸಿ ಎಸ್ ಎಫ್ ಇಂದ ಏರ್ಪೋರ್ಟ್ ಇಂದ ಮಾತಾಡ್ತಾ ಇರೋದು ನಮಗೆ ಅರ್ಜೆಂಟ್ ಎರಡು ಕೇಕ್ ಬೇಕಿತ್ತು ಅಂದ್ರೆ ಟೋಟಲ್ ಫೋರ್ ಕೆಜಿ ಕೇಕ್ ಬೇಕು ಅಂತ ಹೇಳ್ಬಿಟ್ಟು ಒಂದು ಕಾಲ್ ಬರ್ತದೆ ಸೊ ನಮಗೆ ಬಿಸ್ನೆಸ್ ಅಂತ ಹೇಳುವಾಗ ಖುಷಿ ಈಗ ಅಂತ ಸೊ ನಾನು ಹೇಳಿದೆ ಹೇಳಿ ಸರ್ ಯಾವ್ದು ಕೇಕ್ ಅಂತ ಸೊ ನಾ ಟೋಟಲ್ ಅಮೌಂಟ್ ಎಷ್ಟು ಅಂತ ಕೇಳುವಾಗ ನಾನು ನಾಲ್ಕು ಕೆಜಿಗೆ ಆಲ್ಮೋಸ್ಟ್ ಟೂ ಥೌಸಂಡ್ ಏಟ್ ಹಂಡ್ರೆಡ್ ಆಗ್ತದೆ ಅಂತ ಹೇಳಿದೆ ಸೊ ಟು ತೌಸಂಡ್ ಏಟ್ ಹಂಡ್ರೆಡ್ ಆಗ್ತದೆ ಅಂತ ಹೇಳುವಾಗ ಇವರು ಹೇಳಿದ್ರು ನೀವು ಲೈನಲ್ಲೇ ಇರಿ ನಾನು ನಿಮಗೆ ಈಗಲೇ ಟ್ರಾನ್ಸ್ಫರ್ ಮಾಡ್ತೇನೆ ಅಮೌಂಟ್ ಹಾಫ್ ಅಲ್ಲಿ ನನ್ನ ಹುಡುಗ ಏರ್ಪೋರ್ಟ್ ಇಂದ ಬರ್ತಾನೆ ಅವನಿಗೆ ನೀವು ಕೇಕ್ ಕೊಟ್ಬಿಡಿ ಅಂತ ಸೊ ನಾನು ಹೇಳಿದ್ರು ನೋ ಪ್ರಾಬ್ಲಮ್ ಸರ್ ಅಂತ ನನ್ನನ್ನು ಅಲ್ಲಿ ಇಟ್ಕೊಂಡು ಅವ್ರು ನನ್ನ ಹತ್ರ ಗೂಗಲ್ ಪೇ ನಂಬರ್ ಕೇಳಿದ್ರು ಸೊ ನಾನು ಏನ್ ಮಾಡಿದ್ದೆ ಅಂತ ಹೇಳಿದ್ರು ನಾನು ಅಲ್ಲಿ ಇದ್ದ ಕಾರಣ ನನ್ನ ಇದು ಗೂಗಲ್ ಪೇ ನಂಬರ್ ಕೊಟ್ಟೆ ನಾನು ಸೊ ಅವಳ ಗೂಗಲ್ ಪೇ ನಂಬರ್ ಕೊಡುವಾಗ ಇವರೇನ್ ಮಾಡಿದ್ರು ಅಂದ್ರೆ ಅವರಿಗೆ ಮೆಸೇಜ್ ಮಾಡಿದ್ರು ಈ ಕೇಕ್ ಇದೆ ಅಮೌಂಟ್ ಮತ್ತೆ ನನಗೆ ಹೇಳಿದ್ರು ಚೆಕ್ ಮಾಡಿ ನಿಮಗೆ ರಿಸೀವ್ ಆಗಿದೆ ಅಂತ ಸೊ ಫೋನ್ ಕಟ್ ಮಾಡಿದ್ರು ಅಷ್ಟು ತನಕ ನನ್ನ ವೈಫಿದು ಕಾಲ್ ನನಗೆ ಬಂತು ಯಾರು ಮೆಸೇಜ್ ಮಾಡಿದ್ದಾರೆ ಟ್ವೆಂಟಿ ಏಟ್ ತೌಸಂಡ್ ಅಂತ ಹೇಳ್ಬಿಟ್ಟು ಅಷ್ಟು ತನಕ ಇವನ ಕಾಲ್ ಬಂತು ಸರ್ ಸಾರಿ ನಿಮಗೆ ರಿಟರ್ನ್ ಕಾಲ್ ಮಾಡ್ತಿದ್ದೇನೆ ಡಿಸ್ಟರ್ಬ್ ಮಾಡಿದ್ದಕ್ಕೆ ಆಕ್ಚುಲಿ ಟೂ ತೌಸಂಡ್ ಏಟ್ ಹಂಡ್ರೆಡ್ ನೀವು ಹೇಳಿದ್ರಿ ಟ್ವೆಂಟಿ ಏಟ್ ತೌಸಂಡ್ ನಾನು ನಿಮಗೆ ತಪ್ಪಿ ಹಾಕಿದ್ದೇನೆ ಸೊ ಸಾರಿ ಬೈ ಮಿಸ್ಟೇಕ್ ಹಾಕಿದ್ದೇನೆ ಟ್ವೆಂಟಿ ಏಟ್ ತೌಸಂಡ್ ನನಗೆ ಅದು ಅಮೌಂಟ್ ರಿಟರ್ನ್ ಮಾಡ್ತೀರಾ ನಿಮ್ಮದು ಎಷ್ಟು ಇದೆ ಅಷ್ಟು ಕಟ್ ಮಾಡಿ ರಿಟರ್ನ್ ಮಾಡಿ ಬಿಕಾಸ್ ಅದು ನನ್ನ ಮೆಡಿಸಿನ್ ಹಣ ಅಂತ ಹೇಳ್ಬಿಟ್ಟು ಹೇಳಿದ್ರು ನಾನು ಇದು ನೋ ಪ್ರಾಬ್ಲಮ್ ನನ್ನ ವೈಫಿಗೆ ಮಾತಾಡಿ ನಾನು ನಿಮಗೆ ರಿಟರ್ನ್ ಮಾಡ್ತೇನೆ ಅಂತ ಮತ್ತೆ ನಾನು ನನ್ನ ವೈಫಿಗೆ ಕಾಲ್ ಮಾಡಿ ಹೇಳಿದ್ದೆ ಅವ್ಳಿದ್ಲು ಮೆಸೇಜ್ ಬಂದಿದೆ ಬಟ್ ಅಮೌಂಟ್ ಅಕೌಂಟ್ ಗೆ ಬರ್ಲಿಲ್ಲ ಅಂತ ಹೇಳ್ಬಿಟ್ಟು ಸೊ ನಾನು ಹೇಳಿದ್ರೆ ಮೆಸೇಜ್ ಬಂದ ಮೇಲೆ ಅಬ್ಬಿಯಸ್ಲಿ ಬರ್ಲೇಬೇಕಲ್ಲ ಅಂತ ಹೇಳ್ಬಿಟ್ಟು ಸೊ ಅವ್ಳಿದ್ರು ಇಲ್ಲ ಮೆಸೇಜ್ ಬಂದಿದೆ ನಾನು ಅಕೌಂಟ್ ಚೆಕ್ ಮಾಡಿದೆ ನನಗೆ ಅಕೌಂಟ್ ಅಲ್ಲಿ ಬರ್ಲಿಲ್ಲ ಟ್ವೆಂಟಿ ಏಟ್ ತೌಸಂಡ್ ಅಂತ ಮತ್ತೆ ನಾನು ರೀ ಇವರಿಗೆ ಕಾಲ್ ಮಾಡಿದ್ದೆ ಇವರು ಹೇಳಿದ್ರು ಇಲ್ಲ ಸರ್ ನಿಮಗೆ ಮೆಸೇಜ್ ಬಂದಿದೆ ಅಂತ ಹೇಳಿದ್ರೆ ಅದು ಬರ್ತದೆ ನಿಮಗೆ ನಾನು ಹೇಳಿದ್ರು ಒನ್ ಮಿನಿಟ್ನಲ್ಲಿ ನಾನು ಏನ್ ಗೊತ್ತಿಲ್ಲ ನನಗೆ ಮನಸ್ಸಲ್ಲಿ ಬಂತು ನಾನು ಕಾನ್ಫರೆನ್ಸ್ ಕಾಲ್ ಹಾಕಿದ್ದೆ ನನ್ನ ವೈಫಿಗೆ ಹಾಗೆ ಅವರು ಮಾತಾಡ್ತಾ ಮಾತಾಡ್ತಾ ಹೇಳಿದ್ರು ನಾನು ಟ್ವೆಂಟಿ ಏಟ್ ತೌಸಂಡ್ ಹಾಕಿದ್ದೇನೆ ಮೇಡಮ್ ನಿಮಗೆ ಸೊ ಇವಾಗ ಕೂಡ ಹೇಳುದು ಹೌದು ನನಗೆ ಮೆಸೇಜ್ ಬಂದಿದೆ ಬಟ್ ಅಕೌಂಟ್ಗೆ ಕ್ರೆಡಿಟ್ ಆಗ್ಲಿಲ್ಲ ಅಂತ ಹೇಳ್ಬಿಟ್ಟು ಅದೇ ಮೆಸೇಜ್ ಬಂದ್ರೆ ಬರ್ತದೆ ಸೊ ನಾನ್ ಚೆನ್ಸಿದೆ ನೆಟ್ ಬ್ಯಾಂಕಿಂಗ್ ಅಂತ ಹೇಳಿದ್ರು ಅವರು ಸೊ ಮೇ ಬಿ ಅದಕ್ಕೆ ಟೈಮ್ ತಗೊಳ್ಬಹುದು ಹೊತ್ತು ಮತ್ತೆ ಇವರು ಕೂಗ್ತಾ ಕೂಗ್ತಾ ಅರ್ಜೆಂಟ್ ಅಲ್ಲಿ ಹೇಳಿದ್ರು ಮೇಡಮ್ ಅದು ಮಿಸ್ಟೇಕ್ ಹೋಗಿದೆ ನನಗೆ ಟೆನ್ ತೌಸಂಡ್ ಅದರಲ್ಲಿ ವಾಪಸ್ ಹಾಕಿ ಈಗ ಅರ್ಜೆಂಟ್ ನನಗೆ ಮೆಡಿಸಿನ್ ಗೆ ಪೇ ಮಾಡ್ಲಿಕ್ಕೆ ಉಂಟು ಟೆನ್ ತೌಸಂಡ್ ಆದ್ರೆ ವಾಪಸ್ ಹಾಕಿ ಬಾಕಿದು ಹಣ ನನ್ನ ಹುಡುಗ ಬರ್ತಾನೆ ಆ ಟೈಮಲ್ಲಿ ನೀವು ಅಲ್ಲಿ ಕೊಡಿ ಅದರಲ್ಲಿ ಕೇಕ್ ಇದೆ ಅಮೌಂಟ್ ಕಟ್ ಮಾಡಿ ಮತ್ತೆ ಕೊಡಿ ನನಗೆ ಈಗ ಅರ್ಜೆಂಟ್ ಮೆಡಿಸಿನ್ ಗೆ ಪೇ ಮಾಡ್ಬೇಕು ನಾನು ಇಲ್ಲಿದ್ದೇನೆ ಹೇಳ್ಬಿಟ್ಟು ಹೇಳಿದ್ರು ಸೊ ಅಷ್ಟೊತ್ತಲ್ಲೇ ನನ್ನ ವೈಫು ವಾಪಸ್ ಅವರು ಆನ್ಲೈನ್ ಅಲ್ಲಿ ಮಾತಾತ ಮಾತಾಡ್ತಾ ಚೆಕ್ ಮಾಡಿ ನನಗೆ ಹೇಳಿದ್ರು ನೀನು ಫೋನ್ ಕಟ್ ಮಾಡು ನನಗೆ ಪರ್ಸನಲ್ ಕಾಲ್ ಮಾಡು ಅಂತ ಹೇಳ್ಬಿಟ್ಟು ನಾನು ಹೇಳ್ದು ಬೇಡ ಅದಲ್ಲ ನೀನ್ ಜಸ್ಟ್ ಪಾಪ ಅವರಿಗೆ ಟೆನ್ ತೌಸಂಡ್ ಹಾಕಿ ಬಿಡಿ ಬೇಕು ಯಾಕೆಂದ್ರೆ ಮೆಡಿಸಿನ್ ಹಣ ಅಂತ ಹೇಳುವಾಗ ಯಾರಿಗೆ ಅದ್ರ ಸಹ ಇದಾಗ್ತದೆ ಅಂತ ಅವಳು ಹೇಳ್ದು ನೀನು ಪ್ಲೀಸ್ ನನಗೆ ಪರ್ಸನಲಿ ಕಾಲ್ ಅಂತ ಈ ಫೋನ್ ಕಟ್ ಮಾಡಿ ನಾನು ಪರ್ಸನಲ್ ಕಾಲ್ ಮಾಡಿದೆ ಅಷ್ಟಾಗುವಾಗ ಅಲ್ಲಿ ಗೇಮ್ ಇದೆ ಆಕ್ಚುಲಿ ಇವತ್ತು ಅಲ್ಲಿ ಚೆಕ್ ಮಾಡಿದೆ ಏನಂತ ಹೇಳಿದ್ರೆ ಇವಳಿಗೆ ಮೆಸೇಜ್ ಬಂದದ್ದು ಅವರ ಪರ್ಸನಲ್ ನಂಬರ್ ಇಂದ ಅವರ ಪರ್ಸನಲ್ ನಂಬರ್ ಇಂದ ಯುವರ್ ಅಕೌಂಟ್ ನಂಬರ್ ಜೀರೋ ಏಟ್ ಜೀರೋ ಸೆವೆನ್ ಅಂದ್ರೆ ಇವರ ಮೊಬೈಲ್ ನಂಬರ್ ಲಾಸ್ಟ್ ಡಿಜಿಟ್ ಅನ್ನು ಆಡ್ ಮಾಡಿ ಅಮೌಂಟ್ ಟ್ವೆಂಟಿ ಏಟ್ ತೌಸಂಡ್ ಅನ್ನು ಕ್ರೆಡಿಟೆಡ್ ಅಂತ ಹೇಳ್ಬಿಟ್ಟು ಅದರಲ್ಲಿ ಶೋ ಮಾಡಿ ಇವರ ಪರ್ಸನಲ್ ನಂಬರ್ ಇಂದ ಹಾಕಿದ್ರು ಸೊ ನನ್ನ ವೈಫ್ ಅದನ್ನ ಹೇಳಿದ ನನಗೆ ಯಾರಿಗೆ ಆದ್ರೆ ಮೆಸೇಜ್ ಕ್ರೆಡಿಟ್ ಆದ್ರೆ ಅದು ಬ್ಯಾಂಕ್ನವ್ರದ್ದು ಮೆಸೇಜ್ ಆಗ್ತದೆ ಆ ಅವರ ಪರ್ಸನಲ್ ನಂಬರ್ ಇಂದ ಆಗುದಲ್ಲ ಮೆಸೇಜ್ ಬರುದಲ್ಲ ಅವರ ಬ್ಯಾಂಕ್ ಇಂದ ಬರುವಂತದ್ದು ಮೆಸೇಜ್ ಸೊ ಇದು ಅವರ ಪರ್ಸನಲ್ ನಂಬರ್ ಇಂದ ಮೆಸೇಜ್ ಬರ್ತಾ ಉಂಟು ಅದು ಹೇಗೆ ಅಂತ ಹೇಳ್ಬಿಟ್ಟು ಅಷ್ಟು ತನಕ ಮತ್ತೆ ರಿಟರ್ನ್ ಕಾಲ್ ಬಂತು ನಾನು ಹೇಳಿದೆ ಅದು ಹೇಗೆ ಅಂತ ಹೇಳ್ಬಿಟ್ಟು ಅಷ್ಟು ಮತ್ತೆ ಕಟ್ ಮಾಡಿದ್ರು ಮತ್ತೆ ಇಷ್ಟು ತನಕ ಅವರು ಅಹ್ ಏನು ಸುದ್ದಿಲ್ಲ ನನಗೆ ಅದು ಡೌಟ್ ಆಗುವಾಗ ನನ್ನ ವೈಫ್ ಹತ್ರ ನಾನು ಹೇಳಿದ್ರೆ ನನಗೆ ಅದು ಸ್ಕ್ರೀನ್ ಶಾಟ್ ಕಲಿಸು ಅಂತ ಹೇಳ್ಬಿಟ್ಟು ಅಷ್ಟಾಗುವಾಗ ಅವರು ಸ್ಕ್ರೀನ್ ಶಾಟ್ ಕಲಿಸಿದ್ದಾರೆ ನನ್ನ ವೈಫ್ ನಂಬರ್ ಇಂದ ನನಗೆ ನೋಡಿ ಇದು ಅವರ ಪರ್ಸನಲ್ ನಂಬರ್ ಈ ಪರ್ಸನಲ್ ನಂಬರ್ ಇಂದ ಬಂದಿರುವಂತ ಮೆಸೇಜ್ ಇದು ಫಸ್ಟ್ ಗೆ ಒಂದ್ ರುಪೀಸ್ ಹಾಕಿದ್ದಾರೆ ಇದು ಮೇಲಿನ ಮೆಸೇಜ್ ಗೆ ಒಂದ್ ರುಪೀಸ್ ಕೆಳಗಡೆ ಮೆಸೇಜ್ ಅಲ್ಲಿ ಇಪ್ಪತ್ತೆಂಟು ಸಾವಿರ ಸಾವಿರ ಹಾಕಿದೆ ಅಂತ ಹೇಳಿಬಿಟ್ಟು ಹೇಳಿದವರು ಸೊ ಈ ತರ ಆ ಭಯಂಕರವಾದ ಒಂದು ಸ್ಕ್ಯಾಮ್ ನಡೀತಿದೆ ಎಲ್ಲ ಬಿಸ್ನೆಸ್ ಗಳಿಗೆ ನಾ ಬಿಸ್ನೆಸ್ ಪೀಪಲ್ ಗೆ ನಾನು ಹೇಳುವಂತದ್ದು ನಾರ್ಮಲ್ ಪೀಪಲ್ ಪ್ಲೀಸ್ ಯಾರು ಸಹ ಇದಕ್ಕೆ ಫೂಲ್ ಆಗ್ಬೇಡಿ ನಮ್ಮ ಕುಡ್ಲ ದಕ್ಕಲಂತೂ ಪ್ಲೀಸ್ ಬರ್ಸಿ ಆ ಮತ್ತೆ ಬಿಸ್ನೆಸ್ ಪೀಪಲ್ ನಮಗೆ ಬಿಸ್ನೆಸ್ ಹೇಳ್ಬಿಟ್ಟು ಈ ಸಾಫ್ಟ್ವೇರ್ ಅನ್ನು ನೋಡಿ ನಾವು ಹಾಕಿ ಬಿಡ್ತೇವೆ ಅಪ್ಪಿ ತಪ್ಪಿ ಆಗುದು ಬೇಡ ನಾವು ಯಾವ್ದು ಸಹ ಫೂಲ್ ಆಗೋದು ಬೇಡ ಸೊ ಪ್ಲೀಸ್ ಆದಷ್ಟು ಶೇರ್ ಮಾಡಿ ಮತ್ತೆ ಆ ಯಾರಿಗೆ ಸಹ ತೊಂದ್ರೆ ಆಗದ ಹಾಗೆ ನೋಡ್ಕೊಳ್ಳಿ ಥ್ಯಾಂಕ್ ಯು ಸೊ ಮಚ್